ಸೊ ಆಲ್ರೆಡಿ ಸಿಕ್ಸ್ ಮಂತ್ಸ್ ಆಗಿದೆ ಅಲ್ಲ, ಇವಾಗ ಅವಳದು ಫೇಸ್ ರಿವೀಲ್ ಮಾಡೋಣ ಅಂತ ಹೇಳಿ ಫೇಸ್ನ ಇವಾಗ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಸೊ ಎಲ್ಲ ಹೆಸರೇನು ಹೆಸರು ಅಂತ ಕೇಳ್ತಾರೆ. ನಾವು ಇನ್ನೂ ಹೆಸರಿಟ್ಟಿಲ್ಲ ಅಂತ ಅಂದರೆ ಸಿಕ್ಸ್ ಮಂತ್ಸ್ ಆಯಿತು ಇನ್ನೂ ಹೆಸರಿಟ್ಟಿಲ್ವಾ ಅಂತ ಕೇಳ್ತಾರೆ. ಬಟ್ ಏನು ಪ್ರಾಬ್ಲಮ್ ಆಗಿರೋದು ಅಂದರೆ ಅವಳದು ಇನ್ಸಿಡೆಂಟ್ಲಿ ಡಾಕ್ಟರ್ ನಯನ ಅವ್ರು ಸಿಕ್ಕಿದ್ರು. ನಾವು ರ್ಯಾಂಡಮಾಗಿ ಅಪಾಯಿಂಟ್ಮೆಂಟ್ ತೊಗೊಂಡ್ವಿ, ಯಾರಾದರೂ ಸಿಗಲಿ ಅಂತ ಹೇಳಿ. ಅವ್ರ ಜೊತೆ ಮಾತಾಡಿ ಎಲ್ಲ ಫೋಟೋ ಎಲ್ಲ ತಗೊಂಡು ನಾನು ಇವಾಗ ತರ್ಸಿರೋದು ಐದು ಕೆ ಜಿನಾ?
ಹಾಂ, ಆಗುತ್ತಾ?
ಇದು ಐದು K G.
ಹಾಂ, ಅದು ಆ ಥರ ಕೂರು ಹೇಳೋದಕ್ಕೆ.
Hello guys, welcome back to my YouTube channel. ಇವತ್ತೆಲ್ಲಿಗೆ ಹೋಗ್ತಾ ಇದ್ದೀವಿ ಈಗ ಹೇಳಿ, ನಿಮ್ಮನ್ನ ಕೇಳ್ತಿರೋದು.
ಮಾತೇ ಇಲ್ಲ.
ಅದೇ ಎಂಥದ್ದು
No comments, no comments.
ಡೌಟ್ನಾಗಿ.
ಇವತ್ತು ಒಂದು ಚಿಕ್ಕ ವ್ಲಾಗ್ ಮಾಡೋಣ ಅಂತ ಹೇಳಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ ಅಂತ ಅಂದರೆ ಪಾಪುದು ಜನರಲ್ ಚೆಕಪ್ ಮಾಡಿಸೋಣ ಅಂತ. ಇವಾಗ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಯಿತು ಅವಳದು. ಸೊ ಸಾಲಿಡ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಒಂದ್ಸಲ ಜನರಲ್ ಚೆಕಪ್ ಅವ್ರದ್ದು ವೆಯ್ಟ್ ಎಲ್ಲ ಎಷ್ಟಿದೆ ಅಂತ ನೋಡಿಕೊಂಡು, ಮತ್ತು vaccination ಇದೆ ಅಂತಿದ್ದು ಸಿಕ್ಸ್ ಮಂತ್ಸ್ಗೆ, ಆದರೆ ಇವತ್ತೇ ಹಾಕ್ಸ್ಕೊಂಬರ್ತೀವಿ. ಕುತ್ಕೊಳ್ಳೋಕೆ ಭಾರಿ ಹಠ ಮಾಡ್ತಿದ್ದಾಳೆ. ಸೊ ಇದಾದಮೇಲೆ ಪಾಪುದು ಚೆಕಪ್ ಎಲ್ಲ ಆದಮೇಲೆ ಮತ್ತೆ ಡೆಕತ್ಲಾನ್ಗೆ ಹೋಗಬೇಕು, ಶೂಸ್ ತೊಗೋಬೇಕು. ಏನಂತ ಅಂದರೆ ನಾವು ಪಾಪುದು ಫೋಟೋ ಎಲ್ಲೂ ಶೇರ್ ಮಾಡಿಲ್ಲ. ಇವಾಗ ಸಿಕ್ಸ್ ಮಂತ್ಸ್ ಆಯ್ತಲ್ವ, ಇವಾಗ ಪಾಪುದು ಫೇಸ್ ತೋರ್ಸೋಣ ಅಂತ ಹೇಳಿ ಅದು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು. ಈ ಥರ ಮಾಡಿದರೆ ಹೆಂಗಿರುತ್ತೆ, ತುಂಬ ಜನ ಫೋಟೋಸ್ ಕೇಳಿದ್ದಾರೆ. ಪ್ರತಿಯೊಬ್ಬರಿಗೂ ನಾನು ಕಳ್ಸೋಕ್ಕಾಗಲ್ಲ ಇವಾಗ ಇಂಡಿವಿಜುವಲ್ ಆಗಿ ಅಲ್ವಾ. ಸೊ ಇವಾಗ ವೀಡಿಯೋದಲ್ಲಿ ಹಾಕಿದರೆ ನೋಡ್ಬೋದು. ಮುಂಚೆ ನಾವು ಏನಕ್ಕೆ ಶೇರ್ ಮಾಡಿಲ್ಲ ಅಂತ ಅಂದರೆ ನಮ್ಮ ನಮ್ಮ ಮನೇಲಾಗಲಿ, ನಮ್ಮ ಅತ್ತೆ ಆಗಲಿ, ನಮ್ಮ ಅಪ್ಪ ಅಮ್ಮ ಆಗಲಿ, ಅವ್ರು ಹೆಂಗೆ ಅಂದರೆ ಎವಿಲ್ ಐನ ಬಿಲೀವ್ ಮಾಡ್ತಾರೆ. ನಮಗೂ ಒಂದೊಂದ್ಸಲ ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ, ಬಟ್ ಅಷ್ಟೊಂದು ನಂಬಲ್ಲ. ಆದರೂ ದೊಡ್ಡೋರ್ದು ನಂಬಿಕೆನ ಯಾಕೆ ನಾವು ಬ್ರೇಕ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಶೇರ್ ಮಾಡಿಲ್ಲ ಎಲ್ಲೂ. ಸೊ ಆಲ್ರೆಡಿ ಸಿಕ್ಸ್ ಮಂತ್ಸ್ ಆಗಿದೆ ಅಲ್ಲ, ಇವಾಗ ಅವಳದು ಫೇಸ್ ರಿವೀಲ್ ಮಾಡೋಣ ಅಂತ ಹೇಳಿ ಇಲ್ಲಿ ಕೂತಾಗ ತುಂಬ ಹಠ ಮಾಡ್ತಿದ್ಲು. ಇವಾಗ ಅಪ್ಪನ ಜೊತೆ ಆರಾಮಾಗಿ ಡ್ರೈವ್ ಮಾಡ್ಕೊಂಡು ಕೂತಿದ್ದಾಳೆ. ಅವಳು ಫೇಸ್ನ ಇವಾಗ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಸೊ ನೋಡಿ,
ನನ್ನ ಫೇಸ್ ರಿವೀಲ್ ಮಾಡ್ತಿದ್ಯಾ, ಮಗು ಫೇಸ್ ರಿವೀಲ್ ಮಾಡ್ತಿದ್ಯಾ? ನನ್ನ ಹಲ್ಲು ಕಿತ್ತು ಹಲ್ಲು ಊತ್ ಮಖ ಊದ್ಕೊಂಡಿದೆ.
ಅದು ಅವ್ರ ವಿಸ್ಡಮ್ ಟೂತು ಸರ್ಜರಿ ಆಗಿದೆ, ಸೊ ಅಷ್ಟೇನು ಗೊತ್ತಾಗ್ತಿಲ್ಲ ಡಿಫ್ರೆನ್ಸ್.
ಅಯ್ಯ, ಅಯ್ಯೋ ಕೆಮ್ತಿದೆ ಚಿನ್ನಿ
ಅಯ್ಯೋ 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 ಚಿನ್ನು, ಹಾಯ್ ಹೇಳು.
ಪಾಪ.
ಅವಳಿಗೆ ಸ್ವಲ್ಪ ಇರಿಟೇಟ್ ಆಗ್ತಿರ್ಬೋದು.
ಓನ ಬಂಗಾರಿ.
ನಿದ್ದೆ ಮಾಡ್ತಿದ್ಲು ಆ್ಯಕ್ಚುಲಿ ಅವಳು. ಎಬ್ಬಿಸ್ಕೊಂಡು ಕರ್ಕೊಬಂದ್ವಿ.
ಸ್ಟೇರಿಂಗ್ ಬಡಿಯೋದು ನೋಡು.
ಅಪಾಯಿಂಟ್ಮೆಂಟು ಟ್ವೆಲ್ ಫಿಫ್ಟಿ ಫೈವ್ಗಿತ್ತು, ಆಗಲೇ ಟ್ವೆಲ್ ಫಿಫ್ಟಿ ಸೆವೆನ್ ಇವಾಗ. ಎಬ್ಬಿಸ್ಕೊಂಡು ಕರ್ಕೊಬಂದ್ವಲ್ಲ, ಅವಳಿಗೆ ಕೋಪ ಬರ್ತಿದೆ, ಫುಲ್ ನಿದ್ದೆ ಆಗಿಲ್ಲ ಅಂತ.
ಅಲ್ಲಿಂದ ಇಡಿ, ಫುಲ್ ಸೈಡಿಂದ. ಹಾಂ,
ಚಿನ್ನಿ ಹಾಯ್, ಇಲ್ಲಿ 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 ನೋಡು, ಇಲ್ಲಿ ನೋಡು. ಏ ಡ್ರೈವ್ ಮಾಡು, ಹಾರ್ ನೋಡಿ. ಹಲೋ ಹಲೋ ಹಾಯ್.
ಇದು ಹಿಡ್ಕೊಂಡು
ಅದೊಂದು ಸ್ಟ್ಯಾಂಡ್ ತಗೋಬೇಕು.
ರಿವರ್ಸ್ ಕ್ಯಾಮ್ರಾ ಸ್ವಿಚ್ ಮಾಡಂಗಿರ್ಬೇಕಿತ್ತು, ಅದಿಲ್ಲ ಇಲ್ಲಿ.
ಹ್ಞೂ
ನೀನೇ ಕ್ಲೋಸ್ ಮಾಡಿಬಿಟ್ಟು ಇದು ಮಾಡು.
ಆಗಲೇ ಟೈಮ್ ಆಗೋಯ್ತು.
ಹೆಂಗ ನಿಂತಿದ್ಕೆ ನಿಂಗೆ
ಪಾಪ ಅವಳೇನು ದಪ್ಪ ಇಲ್ಲ, ಆದರೂ ಮುಖ ಗುಂಡು ಗುಂಡಕ್ಕಿರೋದಕ್ಕೆ ಇವರು ಗುಂಡ ಗುಂಡ ಅಂತ ಕರೆಯೋದು. ನಾನು ಗೊಂಬೆ ಗೊಂಬೆ ಅಂತ ಕರಿತೀನಿ. ಎಲ್ಲರೂ ಹೆಸರೇನು ಹೆಸರೇನು ಅಂತ ಕೇಳ್ತಾರೆ, ನಾವಿನ್ನೂ ಹೆಸರೇ ಇಟ್ಟಿಲ್ಲ. ಹ್ಞೂ ಕಟ್ ಮಾಡಿದ್ದೆ. ಸೊ ಎಲ್ಲ ಹೆಸರೇನು ಹೆಸರೇನು ಅಂತ ಕೇಳ್ತಾರೆ, ನಾವು ಇನ್ನೂ ಹೆಸರಿಟ್ಟಿಲ್ಲ ಅಂತ ಅಂದರೆ ಸಿಕ್ಸ್ ಮಂತ್ಸ್ ಆಯಿತು ಇನ್ನೂ ಹೆಸರಿಟ್ಟಿಲ್ವಾ ಅಂತ ಕೇಳ್ತಾರೆ. ಬಟ್ ಏನು ಪ್ರಾಬ್ಲಮ್ ಆಗಿರೋದು ಅಂದರೆ ಒಂದು ದೊಡ್ಡ ಛಾಯಿಂದ ಬಂದಿದೆ, ಸಣ್ಣ ಚಾ ಅಲ್ಲ, ದೊಡ್ಡ ಛಾ ಬರುತ್ತಲ್ಲ ಅದು. ಅದರಿಂದ ಹೆಸರು ನೋಡಿದ್ವಿ, ಛಾಯಾ ಅಂತ ಇದೆ, ಬಟ್ ನನಗೆ ಅದು ಇಷ್ಟ ಆಗಲಿಲ್ಲ, ನೆರಳು ಅಂತ ಹೇಳಿಬಿಟ್ಟು. ಅದು ಬಿಟ್ಟರೆ ಯಾವ ಹೆಸರು ಸಿಗ್ತಾ ಇಲ್ಲ. ತುಂಬ ಸರ್ಚ್ ಮಾಡಿದ್ವಿ, ಸಿಗ್ತಾ ಇಲ್ಲ. ಸೊ ಛಲ ಅಂತ ಇಡ್ಬೋದು ಅಂತ ಒಬ್ರ್ಯಾರೋ ಹೇಳಿದರು, ಜೋಯಿಷ್ರು ಹೇಳಿದರು ಛಲ ಅಂತ ಇಡಿ ಅಂತ.
ಜೋಯಿಸ್ರು.
ಬಟ್ ಛಲ ಅನ್ನೋದು ಅಷ್ಟೇನು ಒಂಥರ ಇಷ್ಟ ಆಗಲಿಲ್ಲ ನಮ್ಮಿಬ್ರಿಗೂ. ಸೊ ನಾವಿಬ್ಬರು ಛಲಸ್ವಿ ಅಂತ ಇಡೋಣ ಬರ್ತ್ ನೇಮ್ ಅಂತ ಅಂದ್ಕೊಂಡ್ವಿ.
ಓನ ಗುಂಡ ಓನ
ಬೇರೆ ಕರೆಯೋದಕ್ಕೆ ಬೇರೆ ಹೆಸರು ಇಡೋಣ ಅಂತ ಅಂದ್ಕೊಂಡಿದ್ವಿ. ಇನ್ನೂ ಯಾವುದು ಡಿಸೈಡೇ ಮಾಡಿಲ್ಲ. ನೇಮ್ ಯಾವ್ದು ಇಡೋದು. ನಿಮಗೇನಾದ್ರು ಛಾಯಿಂದ ಯಾವ್ದಾದ್ರು ಹೆಸರು ಗೊತ್ತಿದ್ದರೆ ಗರ್ಲ್ ನೇಮು ನನಗೆ ಕಮೆಂಟ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಇಷ್ಟ ಆದರೆ ಇಡ್ತೀವಿ.
ಕಾಲ ಸ್ಟೇರಿಂಗ್ ಮಾಡ್ತಾಳೆ.
ನೋಡಿ ಎಷ್ಟು ರೋದನೆ ಕೊಡ್ತಾಳೆ ಅಪ್ಪಂಗೆ ಅಂತ ಅಂದರೆ ಕಾಲೆಲ್ಲ ಸ್ಟೇರಿಂಗ್ ಮಾಡೋಕೆ ಹೋಗ್ತಾಳೆ, ಅದು ಈ ಟ್ರಾಫಿಕಲ್ಲಿ.
ವಿಡಿಯೋ ಮಾಡಕ್ ಬಂದಾಗ ಸುಮ್ಮನೆ ಇದ್ಲು.
ಅವಳು ನಗಾಡ್ತಿರ್ತಾಳೆ, ವಿಡಿಯೋ ಮಾಡೋಕೆ ಹೋದ್ರೆ ಸುಮ್ಮನಾಗ್ತಾಳೆ, ಗಲಾಟೆ ಮಾಡ್ತಿರ್ತಾಳೆ, ವಿಡಿಯೋ ಮಾಡೋಕೆ ಹೋದ್ರೆ ಸುಮ್ಮನಾಗ್ತಾಳೆ.
ಏನೋ ಪಾಪ ಹಿಂಸೆ ಆಗ್ತಿದೆ ಗುಂಡಂಗೆ.
ಇಲ್ಲಿ ನೋಡು,
ಓನ ಬಂಗಾರಿ, ಓನಮ್ಮ.
ಒಳ್ಳೆ ಕಬ್ಬಿ ತರ ಕಾಣಿಸ್ತಾಳೆ ಈಗ.
ಲವ್, ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಸೊ ನಾಗರ್ಬಾವಿನಲ್ಲಿ ಹೊಸದಾಗಿ ಕ್ಲೌಡ್ ನೈನ್ ಓಪನ್ ಆಗಿದೆ.
ಹಾಂ, ಇಲ್ಲೇ ಇದೆ ಅಲ್ಲ.
ಆ್ಯಕ್ಚುಲಿ ಫಸ್ಟ್ ಟೈಮ್ ಈ ಕ್ಲೌಡ್ ನೈನ್ಗೆ ಬರ್ತಾ ಇರೋದು. ಈದಲ್ಲ, ಯಾವುದೇ ಕ್ಲೌಡ್ ನೈನ್ಗೂ ಹೋಗಿಲ್ಲ ನಾವು. ನಿಯರ್ ಬೈ ಕ್ಲೌಡ್ ನೈನ್ ಯಾವುದೂ ಇರಲಿಲ್ಲ. ನಾನು ಡೆಲಿವರಿ ಆಗಬೇಕಾದ್ರೆ ಇದು ಇನ್ನೂ ಕನ್ಸ್ಟ್ರಕ್ಷನಲ್ಲಿತ್ತು. ಇವಾಗ ಓಪನ್ ಆಗಿ ಫ್ಯೂ ಮಂತ್ಸ್ ಆಗಿದೆ.
ನೋಡೋಣ ಸರ್ವಿಸ್ ಎಲ್ಲ ಹೆಂಗಿರುತ್ತೆ ಅಂತ. ಕನ್ಸಲ್ಟೇಷನ್ಗೆ ತೌಸಂಡ್ ಅಂತೆ.
ಹಾಂ, ಹೋಗಿ ಕರ್ಕೊಂಡು.
ಫಾದರ್ ಡ್ಯೂಟಿ. ಪಾರ್ಕಿಂಗ್ ಇಲ್ಲಿ ಇಲ್ವಾ? ಹ್ಞೂ, ಆಯ್ತು. ಅವಳೆಲ್ಲ ಲೈಟಿಂಗ್ಸ್ ನೋಡ್ತಿದ್ದಾಳೆ ಮೇಲೆ.
ಇಲ್ಲ ಇಲ್ಲ. She is so curious.
First time you been here, sir?
ಹಾಂ, ಯಾ.
Okay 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 done done. Sixty six. ಆದರೆ ಓಕೆ ಮಾಡಿಸ್ತೀನಿ. ಓ ಚೋ ಚಿನ್ನು.
Okay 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 okay.
ಗೊಂಬೆ. Come.
ಯಾಕೆ? ಹಾಂ, ಆನ ಅಮ್ಮ ಅಂದ್ರೆ ಹಾಂ ಬಾ.
Baby date over sir? March eight.
Twenty eight
March eight. ಹಾಂ,
Twenty
two thousand twenty five.
So ಇವಾಗ ಹಾಸ್ಪಿಟಲ್ಗೆ ಹೋಗಿ ಬಂದಾಯಿತು. ಅಲ್ಲಿ ಕೋ ಇನ್ಸಿಡೆಂಟ್ಲಿ ಡಾಕ್ಟರ್ ನಯನ ಅವ್ರು ಸಿಕ್ಕಿದ್ರು. ನಾವು ರ್ಯಾಂಡಮಾಗಿ ಅಪಾಯಿಂಟ್ಮೆಂಟ್ ತೊಗೊಂಡ್ವಿ, ಯಾರಾದರೂ ಸಿಗಲಿ ಅಂತ ಹೇಳಿ. ಅವ್ರ ಜೊತೆ ಮಾತಾಡಿ ಎಲ್ಲ ಫೋಟೋ ಎಲ್ಲ ತಗೊಂಡು, ನಾನು ಇನ್ಸ್ಟಾಗ್ರಾಮಲ್ಲಿ ಅವ್ರ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ತುಂಬ ಇನ್ಫಾರ್ಮೇಷನ್ ಸಿಗ್ತಾಯಿತ್ತು ಅವ್ರ ವೀಡಿಯೋಸಲ್ಲಿ. ಸೊ ಅವರು ಮೀಟ್ ಮಾಡಿ ತುಂಬ ಖುಷಿ ಆಯಿತು, ಚೆನ್ನಾಗಿ ಮಾತಾಡಿದ್ರು ನಮ್ಮ ಜೊತೆ ಎಲ್ಲ. ಪಾಪುದು vaccination ಹಾಕ್ಸ್ಬಿಟ್ವಿ. ಇವತ್ತು ಗ್ಯಾರಂಟಿ ಇರಲಿಲ್ಲ ಇವತ್ತು ಹಾಕ್ಸೋದೋ ಬೇಡವೋ ಅಂತ, ಯಾಕಂದರೆ ಇವ್ರದ್ದು ವಿಸ್ಡಮ್ ಟೂತ್ ಸರ್ಜರಿ ಆಗಿತ್ತು. ಸೊ ಅವ್ರಿಗೂ ಸ್ವಲ್ಪ ಹೆಲ್ತ್ ಸರಿ ಇಲ್ಲ ಇವಾಗ, ಮತ್ತು ನೈಟ್ ನಿದ್ದೆ ಕೊಡದೇ ಇದ್ದರೆ ಕಷ್ಟ ಅಂದ್ಬಿಟ್ಟು ಅವತ್ತು ಹಾಕ್ಸೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ಡಾಕ್ಟರ್ನ ಕೇಳಿದಾಗ ಹೇಳಿದರು, ಇಲ್ಲ ಜ್ವರ ಏನು ಬರಲ್ಲ, ರೇರ್ ಕೆಲವು ಮಕ್ಳಿಗೆ ಬರುತ್ತೆ, ಈ ವ್ಯಾಕ್ಸಿನಲ್ಲಿ ಜ್ವರ ಬರಲ್ಲ ಅಂತ ಹೇಳಿದರು. ಸೊ ವ್ಯಾಕ್ಸಿನ್ ಹಾಕ್ಸಿದ್ವಿ ನಾವು. ಫಸ್ಟ್ ವ್ಯಾಕ್ಸಿನ್ಸ್ ಎಲ್ಲ ಗೌರ್ಮೆಂಟ್ ವ್ಯಾಕ್ಸಿನ್ಸೇ ಹಾಕ್ಸಿರೋದು. ಇದು ಸಿಕ್ಸ್ ಮಂತು ಗೌರ್ಮೆಂಟಲ್ಲಿ ಸಿಗಲ್ಲ ವ್ಯಾಕ್ಸಿನ್ನು, ಸೊ ಪ್ರೈವೇಟಲ್ಲಿ ಹಾಕ್ಸಿದ್ವಿ. ನೆಕ್ಸ್ಟು ಸೆವೆನ್ ಮಂತ್ಗೂ ಬನ್ನಿ ಅಂತ ಹೇಳಿದ್ದಾರೆ. ಅದಾದಮೇಲೆ ನೈನ್ ಮಂತ್ಗೆ ಇರುತ್ತೆ. ನೈನ್ ಮಂತಿದು ಗೌರ್ಮೆಂಟಲ್ಲೇ ಸಿಗುತ್ತೆ, ಸೊ ನಾವು ಅಲ್ಲೇ ಹಾಕಿಸ್ತೀವಿ. ಇವಾಗ ಪಾಪುನ ಮನೇಲಿ ಬಿಟ್ಟು ಮಲಗಿಸ್ಬಿಟ್ಟು, ಅಮ್ಮ ಇದ್ದಾರೆ, ಅಮ್ಮನ ಜೊತೆ ಬಿಟ್ಬಿಟ್ಟು ಇವಾಗ ಡೆಕತ್ಲಾನ್ಗೆ ಹೋಗ್ತಿದ್ದೀವಿ. ಇವ್ರದ್ದೇನೋ ಸ್ಪೋರ್ಟ್ಸ್ ಶೂಸ್ ತೊಗೋಬೇಕಂತೆ, ಬೇಗ ತಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಹೌದು.
ಅದು ಇವಾಗ ಪೇಯ್ನ್ ಜಾಸ್ತಿ ಆಯ್ತಲ್ಲ, ಇವಾಗ
ಹಾಂ,
ಹ್ಮ್
ಮಲ್ಗೋಣ, ರೆಸ್ಟ್ ಮಾಡೋಣ ಅನಿಸ್ತಾ ಇದೆ.
ಹೌದು ಯಪ್ಪ.
ಸ್ವೆಲ್ಲಿಂಗು ಪೇನ್ ಅದು ಜಾಸ್ತಿ ಆದಾಗ ಹಿಂಸೆ.
ಸಾವಿರ ರೂಪಾಯಿ.
ಸರ್, ಎಷ್ಟು ಕಿಲೋಮೀಟರ್?
ವಾಕಿಂಗ್ ಅಷ್ಟೇ, ಜಿಮ್ಮಲ್ಲಿ ಒಂದು three to four kilometers Five.
Okay, every day. So ಇದು ರೆಗ್ಯುಲರ್. Mileage set every shoes, ten kilometers, twenty kilometers. ತುಂಬ ಓವರ್ ಯೂಸ್ ಮಾಡಿದ್ರೆ ಡ್ಯೂರೇಬಿಲಿಟಿ. ಏನಂದರೆ ಇದು ಇನ್ನೂ ಸ್ಕ್ವೀಸ್ ಆಗಿ ಇನ್ನೂ ಸಾಫ್ಟ್ ಆಗ್ತಾ ಹೋಗುತ್ತೆ. ಹಾಂ, ಆಗುತ್ತೆ. ಎಂತ ಆಯ್ತು? ಹೌದು.
ಉಪೇಂದ್ರ ಮೂವಿನಲ್ಲಿ ಮಾಡ್ತಾರಲ್ಲ, ಶೂಸ್ ಹಾಕೊಂಡು ಟ್ರೈ ಮಾಡಕ್ ಹಾಕೊಂಡು ಟ್ರೈ ಮಾಡ್ತೀನಿ ಅಂತ ಓಡ್ತಾರಲ್ಲ, ಹಾಂ, ಹಂಗೆ ಟ್ರೈ ಮಾಡಿ ನೀವು ಒಂದ್ಸಲ.
ಓಡ ಓಡ್ತಾರೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಕಂಫರ್ಟಬಲ್ ಇದೆಯಾ?
ಓಕೆ, ಇನ್ನೂ ಕುಷನಿಂಗ್ ಇರುತ್ತೆ ಅಂತ ಅನ್ಕೊಂಡೆ.
ಇದು ಒಳ್ಳೆ ಪಾಪು ಫೀಡಿಂಗ್ ಬಾಟಲ್ ಥರ ಇದೆ. ಇದು ಏನಂತ ಗೊತ್ತಿಲ್ಲ. ಮೇ ಬಿ ಬೈಕ್ ರೈಡ್ ಮಾಡೋರಿಗೆ ಕುಡಿಯೋಕ್ಕೆ ಅಂತ ಅನ್ಸುತ್ತೆ, ನಂಗೆ ಗೊತ್ತಿಲ್ಲ. ಹ್ಞೂ ಪಾಪ ಹುಡುಕ್ತಾವ್ರೆ ಹುಡುಕ್ತಾವ್ರೆ, ಅವ್ರಿಗೆ ಇಷ್ಟ ಆಗಿದ ಕಲರ್ ಸಿಗ್ತಾ ಇಲ್ಲ. ವೈಟ್ ಕಲರ್ ಕಲರಲ್ಲಿ ನೋಡಿದ್ರು, ಬಟ್ ವೈಟ್ ಇತ್ತು ಅದು, ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ ಅಂತ ಅಂದ್ಬಿಟ್ಟು ಬೇರೆ ನೋಡ್ತಿದ್ದಾರೆ. ಬೇರೆ ಕಲರ್ಸ್ ಇಷ್ಟ ಆಗ್ತಾ ಇಲ್ಲ. ಬೇರೆ ಶೋರೂಮಲ್ಲಿ ನೋಡ್ಬೋದು, ನೋಡೋಣ ತಗೋತಾರಾ ಇಲ್ವಾ ಅಂತ. ಹ್ಮ್ ಸೊ ಗೈಸ್, ಡೆಕತ್ಲಾನಲ್ಲಿ ಎಲ್ಲ ಕಾಸ್ಟ್ಲಿ ಏನು ತೊಗೊಂಡ್ರು, ಬಟ್ ಒಳ್ಳೆ ಕ್ವಾಲಿಟಿ ಇರುತ್ತೆ ಅಂತ ಪ್ರಿಫರ್ ಮಾಡೋದು ಡೆಕತ್ಲಾನ್. ಎಲ್ಲ ಸ್ಪೋರ್ಟ್ಸ್ ರಿಲೇಟೆಡೇ ಇರುತ್ತೆ. ನನ್ನ ಮುಖ ಯಾಕೋ ಸ್ವಲ್ಪ ಊದಿರೋ ಥರ ಕಾಣ್ತಾ ಇದೆ. ಹ್ಮ್ ಕೆನೆ ಎಲ್ಲ ದಪ್ಪ ಆಗಿರೋ ಥರ ಕಾಣ್ತಿದೆ, ಯಾಕೆ ಅಂತ ಗೊತ್ತಿಲ್ಲ. ಫುಲ್ ನಿದ್ದೆ ಬರ್ತಾ ಇದೆ, ಮಳೆ ಬರೋ ಥರ ಇದೆ. ನಲ್ಲಿ ಸೆಲೆಕ್ಟ್ ಮಾಡಿದ್ರು. ಡಂಬಲ್ಸ್ ಎತ್ತೋದಕ್ಕೆ ಹ್ಯಾಂಡ್ ಗ್ಲೌಸ್ ಅದನ್ನು ತಗೋಬೇಕಲ್ಲ.
ಎಲ್ಲಿದೆಯಾ ಅದು?
<laughs> ಈ ಕಡೆ ಇದೆ, ಬನ್ನಿ, ಆ ಕಡೆ ಇದೆ ಲಾಸ್ಟ್.
ಎಲ್ಲಿದೆ?
ನಮ್ಮ ಐಫೋನ್ ಡೆಡ್ ಆಗಿದೆ, ಇವಾಗ ನಮ್ಮ ಫೋನಲ್ಲೇ ವ್ಲಾಗ್ ಮಾಡ್ತಾ ಇದ್ದೀವಿ. ಡಂಬಲ್ಸ್ ಟ್ರೈ ಮಾಡೋಣ. ಎರಡು ಆರಾಮಾಗಿ
ಇವಾಗ ತರಿಸಿರೋದು ಐದು ಕೆ ಜಿ ಅಲ್ಲಿದೆ, ಐದು ಐದು ಕೆ ಜಿ. ಹಾಂ, ಇದು ಐದು ಕೆ ಜಿ.
ಇವಾಗ ತರ್ಸಿರೋದು ಐದು ಕೆ ಜಿನಾ?
ಹಾಂ, ಆಗುತ್ತಾ?
ಇದು ಐದು ಕೆ ಜಿ ಮಾಡ್ಬೇಕು. ಓಕೆ, ನಿಧಾನ ಮಾಡೋದಲ್ವಾ?
ಹ್ಞೂ,
ಎಷ್ಟು ಗಟ್ಟಿ ಇದೆ.
ಹತ್ತು ಕೆ ಜಿದು ನೋಡು,
ಕೆ ಜಿ ಎರಡು ಕೈ ಮುಟ್ಕೊಂಡು ಎತ್ತಾರೆ.
Seven point five K G ನೋಡು, ಅಲ್ಲಿದೆಲ್ಲ. ಓಹ್, ಮಳೆ ಬರ್ತಾ ಇದೆ ಜೋರಾಗಿ. ಓ, ಸರಿ ಆಯ್ತು ಹಂಗಿರಿ, ಫೈವ್ ಕೆ ಜಿ ತರಿಸಿದ್ದು.
ಎತ್ಕೊಬೋದು ಅಷ್ಟೇ, ಎತ್ತಕ್ಕಾಗಲ್ಲ.
ಹ್ಞೂ, ಹುಷಾರು, ಇನ್ನೇನ ಮಾಡ್ಕೊಂಡು ಎತ್ತಕ್ಕೋಗಿ. ಎಷ್ಟಿದೆ ಫೈವ್ ಕೆ ಜಿದಕ್ಕೆ? ತ್ರೀ ತೌಸಂಡ್ ಇದೆ.
ಇದು ಚೆನ್ನಾಗಿದೆ ಬೇಕಿದ್ರೆ ಈ ಥರ ಮಾಡಿ.
ಹಾಂ, ಅದು ಆ ಥರ ಕೂರು ಹೇಳೋದಕ್ಕೆ.
ಈ ಥರ ಯಾರಾದರೂ ಇದರಲ್ಲೇ ಫೋನಲ್ಲೇ ಫೋನ್ ಹೊಡೆಯೋದು ನೋಡಿದ್ದೀರಾ? ಅವನು ಎಷ್ಟು ಎಕ್ಸ್ಪರ್ಟು ಕೇರಮ್ ಆಡೋದ್ರಲ್ಲಿ ಅಂತ ನೀವೇ ನೋಡ್ತಿದ್ದೀರಾ. ಫೋನಲ್ಲೇ ಫೋನ್ ಹೊಡಿಯೋಕ್ಕಾಗಲ್ಲ. I what is this? ಓಹ್, ಹಾಂ, ಇರೋದೆರಡು ಸಾಕು. This is S work ಆಗ್ತಿದೆ. ಓಕೆ ಗೈಸ್, ನಾವು ಡೆಕತ್ಲಾನಲ್ಲಿ ಶೂಸು ಹ್ಯಾಟು ಏನೇನೋ ತಗೊಂಡಾಯ್ತು. ಸರಿ, ಮಳೆನೂ ಬಂದಿದೆ, heavy ಮಳೆ.
In six hundred meters, take the exit toward Kengeri Satellite Town.
ನಾವು ಡೆಕತ್ಲಾನ್ ಬಂದಾಗೆಲ್ಲ ಮಳೆ ಬಂದೇ ಬರುತ್ತೆ. ಆಮೇಲೆ ನಾವು ಟ್ರಾಫಿಕಲ್ಲಿ ಸಿಗಾಕಂಡೇ ಸಿಗಾಕತ್ತೀವಿ ಯಾವಾಗ್ಲೂ.
ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಏನಾದರೂ ಕೇಳಬೇಕು ಅಂದರೆ ಕಮೆಂಟ್ ಮಾಡಿ. ಇತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಯಾರಿನ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನಿಮಗೆ ನಾವೇನು ನಾನು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ತಕ್ಷಣ ಬರುತ್ತೆ. ಸೊ ನೀವು ಆವಾಗ ನನ್ನ ಯಾವುದೇ ವಿಡಿಯೋನ ಮಿಸ್ ಮಾಡ್ಕೊಳ್ಳಲ್ಲ. Okay, thank you, bye bye.
Please drive safe ಅಂತ ಹಾಕುತ್ತೆ.
ಹೋಗಿದ್ದು ಮಾತ್ರ ಸ್ಪೀಡಲ್ಲಿ.